Good morning friends. Friends, ಈಗ ನಾನು ಬೆಳಗ್ಗೆ ಹೂ ಕೊಯ್ಯೋದಕ್ಕೆ ಅಂತ ಗಾರ್ಡನ್ಗೆ ಬಂದಿದ್ದೀನಿ. ಗಾರ್ಡನ್ಗೆ ಬಂದಾಗ ತುಂಬ ಅಂದರೆ ಗಿಡ ತುಂಬ ಹೂಗಳಿದ್ದರೆ ನಮಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ನಾವು ನೆಟ್ಟಿರುವಂತಹ ಗಿಡದಲ್ಲಿ ಹೂಗಳು ಬಂದರೆ ಅದನ್ನು ಕೊಯ್ಯೋ ಖುಷಿ ಬೇರೆ. ಅದರಲ್ಲೂ ನಾವು ಇದನ್ನು ಕೊಯ್ದು ದೇವರಿಗೆ ಏನು ಹಾಕ್ತೀವಿ ಅಲ್ವಾ, ಅದರಲ್ಲಿ ಇನ್ನೂ ಒಂಥರ ಖುಷಿ ಅಂತ ಹೇಳ್ಬೋದು. ನೋಡಿ, ಎಷ್ಟೊಂದು ದಾಸವಾಳ ಹೂಗಳಾಗಿವೆ. ಈಗಾಗಲೇ ನಾನು ಸುಮಾರಷ್ಟು ರೀತಿಯ ದಾಸವಾಳಗಳನ್ನೆಲ್ಲ ಪೋಸ್ಟ್ ಮಾಡಿದ್ದೀನಿ. ನಮ್ಮ ಮನೇಲಿ ಯಾವ್ಯಾವ ರೀತಿ ಹೂಗಳಾಗಿದ್ವು, ದಾಸವಾಳ ಆಗಲಿ, ಗುಲಾಬಿ ಆಗಿರಲಿ, ಸೇವಂತಿಗೆ ಆಗಿರಲಿ, ಇದೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಈ ಪಿಂಕ್ ದಾಸವಾಳ ಅಂತೂ ನಮ್ಮ ಹಳ್ಳಿ ಕಡೆಗೆ ತುಂಬಾ ಆಗ್ತಾ ಇರ್ತವೆ. ಸೊ ನಮಗೆ ಯಾವಾಗಲೂ ಹೂವಿಲ್ಲ ಅಂತಲೇ ಆಗಲ್ಲ ಈ ದಾಸವಾಳಗಳನ್ನು ಹಾಕ್ಕೊಂಡ್ರೆ. ಇದು ಪಿಂಕ್ ಕಲರ್ದು ದೊಡ್ಡ ದಾಸವಾಳ, ಹಾಗೆ ಇದು ಪಿಂಕ್ ಕಲರ್ ರೋಸ್ ಅಂತೂ ನಾನು ಈಗಾಗಲೇ ಸುಮಾರಷ್ಟು ಸಾರಿ ತೋರಿಸಿದ್ದೀನಿ. ಹಾಗೆ ಯೆಲ್ಲೋ ಕಲರ್ದು ಇದು ಒಂದೊಂದು ಹೂ ಬರ್ತಾ ಇದೆ ಅವಾಗವಾಗ. ಹಾಗೆ ಇದಂತೂ ಮಾಮೂಲಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ, ಮತ್ತು ತುಂಬ ಹೂಗಳು ಬರ್ತವೆ. ಸೊ ನಮಗೆ ಹೂವಿಲ್ಲ ಅಂತಲೇ ಆಗಲ್ಲ ದೇವರಿಗೆ ಅಲ್ವಾ. ಈ ರೀತಿ ನೋಡಿ, ಫುಲ್ ಒಂದು ಬುಟ್ಟಿ ಫುಲ್ಲು ಹೂಗಳನ್ನು ಕೊಯ್ಕೊಂಡಿದ್ದೀನಿ ದೇವರಿಗೆ ಅಂತಂದ್ಬಿಟ್ಟು. ಇದಿಷ್ಟು ಕೆಲಸ ಆದಮೇಲೆ ಬೆಳಗ್ಗೆ ನಾನು ಒಂದು ಸಾರಿ ಬ್ರೇಕ್ಫಾಸ್ಟು ಇದೆಲ್ಲ ಮುಗಿಸ್ಬಿಟ್ಟು ಈಗ ಗಾರ್ಡನ್ಗೆ ಬಂದಿದ್ದೀನಿ. ಗಾರ್ಡನ್ಗೆ ಬಂದರೆ ಯಾವಾಗಲೂ ನಮಗೆ ಒಂದಿಷ್ಟು ಕೆಲಸಗಳು ಇದ್ದೇ ಇರ್ತವೆ, ಕೆಲಸ ಇಲ್ಲ ಅಂತಾನೇ ಇಲ್ಲ ಅಲ್ವಾ. ಅದರಲ್ಲೂ ಹೂವಿನ ಗಿಡಗಳು ಇಷ್ಟ ಆದವರಿಗೆ. ಆ್ಯಕ್ಚುಲಿ ಏನು ಮಾಡ್ತಾ ಇದ್ದೀನಿ ಇತ್ತೀಚೆಗೆ, ನಾನು ಬೆಳಗ್ಗೆನೇ ಎಲ್ಲ ಗಿಡಗಳಿಗೆಲ್ಲ ನೀರೆಲ್ಲ ಹಾಕಿಬಿಟ್ಟು ಎಲ್ಲ ಮಾಡ್ತಾ ಇದ್ದೀನಿ. ಸಾಯಂಕಾಲ ಅಂದರೆ ಸೊಳ್ಳೆ ಇರುತ್ತೆ, ಮತ್ತು ಬೆಳಗಿನ ಟೈಮು ನಾವು ಬಿಸಿಲಿಗೆ ಬಂದಂಗಾಗತ್ತೆ, ಸನ್ಲೈಟ್ ನಮಗೆ ಸಿಗುತ್ತೆ ಅಲ್ವಾ. ಅದಕ್ಕೋಸ್ಕರ ಬೆಳಗಿನ ಟೈಮೇನೆ ನೀರನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಗಿಡದ ಹತ್ರ ಎಲ್ಲ ನೋಡಿ ನೋಡ್ತಾ ಇರ್ಬೋದು, ಸುಮಾರಷ್ಟು ಕಳೆಗಳಾಗಿವೆ. ಒಂದು ದಿನ ಪ್ರತಿದಿನ ಒಂದು ಸ್ವಲ್ಪ ಸ್ವಲ್ಪನೇ ಕಳೆಗಳನ್ನು ನಾನು ತೆಗಿತಾ ಇದ್ದೀನಿ. ನೀರು ಹಾಕ್ಕೊಂಡಾಗ ಏನಾಗುತ್ತೆ, ಅದು ಮೆತ್ತಗಾಗತ್ತೆ ಅಲ್ವಾ, ಬೇಗ ನಾವು ಕಳೆಗಳನ್ನು ಕೀಳ್ಬೋದು. ಹಾಗೆ ಒಂದು ನಾಲ್ಕೈದು ಗಿಡಗಳಿದ್ವು ನನ್ನ ಹತ್ರ, ಅದನ್ನು ನೆಟ್ಕೊಳ್ಳೋ ಕೆಲಸ ಇತ್ತು. ಸೊ ಮಧ್ಯ ಮಧ್ಯದಲ್ಲಿ ಈ ರೀತಿ ಗಿಡಗಳನ್ನೆಲ್ಲ ನೆಟ್ಕೊಂಡು ಇದೆಲ್ಲ ಗಾರ್ಡನ್ ಕೆಲಸ ಮುಗಿಸ್ಬಿಟ್ಟು ಈಗ ಕೈಯೆಲ್ಲ ತೊಳ್ಕೊಂಡು ಒಳಗಡೆ ಬರ್ತಾ ಇದ್ದೀನಿ. ಒಳಗಡೆ ಬಂದ ತಕ್ಷಣ ಫ್ರೆಂಡ್ಸ್, ನಮಗೆ ಗಾರ್ಡನ್ ಕೆಲಸ ಎಲ್ಲ ಮಾಡಿದ್ವಿ ಅಥವಾ ಇನ್ನೂ ಒಂದಿಷ್ಟು ಏನೋ ಕಿಚನ್ನಲ್ಲಿ ಕೆಲಸ ಆಗಿತ್ತು ಅಂತಾದರೆ ಈ ರೀತಿ ನೋಡಿ ಒಂದು ಮಸಾಜರನ್ನು ಇಟ್ಕೊಳ್ಳಿ. ಆ್ಯಕ್ಚುಲಿ ನಾನು ಅಗಾರೋದವ್ರದ್ದು ಇಲೆಕ್ಟ್ರಿಕ್ ಮಸಾಜರನ್ನು ತೊಗೊಂಡಿದ್ದೀನಿ.
ತುಂಬಾ ಹೆಲ್ಪ್ ಆಗುತ್ತೆ. ನಾವು ಈ ಥರ ಒಂದಿಷ್ಟು ಕೆಲಸಗಳನ್ನು ಮಾಡಿದಾಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ ನಮಗೂ ಕೂತ್ಕೊಂಡಂಗಾಗತ್ತೆ. ಮತ್ತು ಒಂದು ಸ್ವಲ್ಪ ನಾವು ಈ ರೀತಿ ಕೈಗಳಿಗೆ ಎಲ್ಲ ಮಸಾಜ್ ಮಾಡಿಕೊಂಡ್ರೆ, ನಾವೀಗ ಕಳೆ ಕಿತ್ತಿರ್ತೀವಿ, ಮತ್ತು ಎಲ್ಲ ಒಂದಿಷ್ಟು ಗಿಡಗಳನ್ನು ನೆಟ್ಟಿರ್ತೀವಿ, ಕೈಯೆಲ್ಲ ಸ್ಟ್ರೇನ್ ಆಗಿರುತ್ತೆ ಅಲ್ವಾ. ಸೊ ಈ ಥರ ನಾವು ಒಳಗಡೆ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಸಾಕು, ಈ ರೀತಿ ಮಾಡಿಕೊಂಡ್ರೆ ನಮಗೆ ತುಂಬ ಅಂದರೆ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಸೊ ಕಾಲುಗಳಿಗೂ ಅಷ್ಟೇ, ಕಾಲು ಕ್ರ್ಯಾಂಪ್ಸ್ ಬರುತ್ತೆ ಕೆಲವೊಬ್ಬರಿಗೆ, ಅಂಥವ್ರಿಗೆಲ್ಲ ಈ ರೀತಿ ಒಂದು ಇಲೆಕ್ಟ್ರಿಕ್ ಮಸಾಜರನ್ನು ಇಟ್ಕೊಂಡ್ರೆ ಒಂದು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ನಾವು ಈ ರೀತಿ ಮಾಡಿಕೊಂಡ್ರೆ ಫುಲ್ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗತ್ತೆ ಅಲ್ವಾ, ನಮಗೂ ತುಂಬ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಸೊ ಈ ರೀತಿ ಎಲ್ಲ ಒಂದು ಸಾರಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಕ್ಕಳು ಅಷ್ಟೇ, ನನಗೊಂದು ಸಾರಿ ಮಾಡು ನನಗೊಂದು ಸಾರಿ ಮಾಡು ಅನ್ಕೊಂಡು ಫುಲ್ ಇಡೀ ದಿನ ಹಿಂಗೆ ಕುತ್ಕೊಂಡು ಓದೋದು ಎಲ್ಲ ಇರುತ್ತೆ ಮಕ್ಕಳಿಗೆ ಅಲ್ವಾ. ಸೊ ಅವ್ರಿಗೆ ಒಂದು ಸ್ವಲ್ಪ, ತುಂಬ ಚಿಕ್ಕ ಮಕ್ಕಳಿಗೆಲ್ಲ, ದೊಡ್ಡವ್ರಿಗೆ ಸೊ ಜೈಗೆ ಮಾಡ್ತಾ ಇದ್ದೀನಿ. ಬೆನ್ನಿಗೆಲ್ಲ ಒಂದು ಸ್ವಲ್ಪ ಈ ಥರ ಮಾಡಿಕೊಂಡ್ರೆ ತುಂಬ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದ ಅವನು. ಸೊ ಅವನಿಗೂ ಒಂದು ಸ್ವಲ್ಪ ಈ ಥರ ಎಲ್ಲ ಮಸಾಜ್ ಮಾಡಿಕೊಟ್ಟೆ. ಆಮೇಲೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಲೇಡೀಸ್ಗೆ ಬೆಳಗ್ಗೆಯಿಂದನೂ ಒಂದಾದ ತಕ್ಷಣ ಒಂದು ಕೆಲಸಗಳಿರ್ತವೆ. ಈಗ ಸ್ನಾನ ಎಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಹಾಗೆ ಕುಕ್ಕರನ್ನು ಇಟ್ಕೊಳ್ತಾ ಇದ್ದೀನಿ. ಈಗಾಗಲೇ ಲಂಚ್ ಟೈಮ್ ಆಗಿತ್ತು, ಸೊ ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಈಗ ನಾನು ಬೇಗ ಬೇಗ ಅಡುಗೆಗಳನ್ನು ಮಾಡ್ತಾ ಇದ್ದೀನಿ. ಆಗಲೇ ಒಂದು ಸ್ವಲ್ಪ ಹಾಫ್ ರೆಡಿ ಮಾಡಿಟ್ಟೋಗಿದ್ದೆ, ಆಲೂಗಡ್ಡೆ ಎಲ್ಲ ಆಗಲೇ ಬೇಯಿಸಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಸೊ ಈಗ ಅದನ್ನು ಸಿಪ್ಪೆಲ್ಲ ತೆಗೆದ್ಬಿಟ್ಟು ಒಂದು ಅಡುಗೆನ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಮಾಡ್ತಾ ಇರುವಂತಹ ಈ ಅಡುಗೆ ನಮ್ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ಈಗ ನೋಡಿ, ಆಲೂಗಡ್ಡೆನ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಯೂಸ್ವಲ್ ಆಗಿ ನಾನು ಕೌಂಟ್ರ್ ಟಾಪ್ ಮೇಲೆ ಎಲ್ಲ ಕಟ್ ಮಾಡ್ಕೊಂಡು ಬಿಡ್ತೀನಿ. ವಿಡಿಯೋ ಮಾಡುವಾಗ ಕೆಲವೊಂದು ಸಾರಿ ನಾನು ಚಾಪಿಂಗ್ ಬೋರ್ಡನ್ನು ಇಟ್ಕೋತೀನಿ, ಬಟ್ ನಮಗೆ ಕಂಫರ್ಟಬಲ್ ಅಂದರೆ ಕೌಂಟ್ರ್ ಟಾಪು. ಯಾಕೆಂದರೆ ನಾವು ಅದನ್ನು ಕ್ಲೀನಾಗಿ ಇಟ್ಕೊಂಡ್ರೆ ಅದ್ರ ಮೇಲೇ ನಮಗೆ ತುಂಬ ಈಸಿ ಆಗುತ್ತೆ ಮತ್ತು ತುಂಬ ಬೇಗ ಆಗುತ್ತೆ. ಹಾಗೆ ಈಗ ನೋಡಿ, ಒಂದು ಎರಡು ಮೂರು ಹಿಡಿ ಆಗುವಷ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಉಪ್ಪಾಕಿ ನೆನೆಸಿಟ್ಕೊಂಡು ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಸೂಜಿ ಮೆಣಸು ಇದೆಲ್ಲ ಹಾಕಿ ಬೇಯಿಸಿ ತೆಗೆದಿಟ್ಕೊಂಡಿದ್ದೆ ಆಗಲೇ. ಸೊ ಅದನ್ನು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಪಾಲಕ್ಕಿಂದ ಮಾಡುವಂತಹ ಸುಮಾರಷ್ಟು ರೀತಿಯ ರೆಸಿಪಿಗಳನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಮಿಕ್ಸಿಗೆ ಹಾಕ್ಕೊಂಡಾಯಿತು ಪಾಲಕನ್ನು. ಈ ಕಡೆಗೆ ಕುಕ್ಕರ್ ವಿಸಲ್ ಬಂತು, ಮತ್ತು ಈ ಕಡೆಗೆ ಪಾಲಕ್ ಬಾಜಿನ ರೆಡಿ ಮಾಡ್ತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ ಮತ್ತು ಜೀರಿಗೆ ಇದೆಲ್ಲ ಹಾಕಿ ಒಗ್ಗರಣೆಗೆ ಚೆನ್ನಾಗಿ ಎಲ್ಲ ಫ್ರೈ ಮಾಡಿಕೊಂಡು ಬೀಸ್ಕೊಂಡಿರೋಂತಹ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನಾನು ಈಗಾಗಲೇ ಪೋಸ್ಟ್ ಮಾಡಿದ್ದೀನಿ ಆಲೂ ಪಾಲಕನ್ನು ಹೇಗೆ ಮಾಡ್ತೀನಿ ಹೇಳ್ಕೊಂಡು. ಅದಕ್ಕೋಸ್ಕರ ಫುಲ್ ಡೀಟೇಲಾಗೇನು ನಾನು ಹಾಕಿಲ್ಲ, ಇಷ್ಟಿದ್ರೂ ಐಡಿಯಾ ಇರುತ್ತೆ ಅಲ್ವಾ. ಹಾಗೆ ನೋಡಿ ಒಂದು ಸ್ವಲ್ಪ ಕೊತ್ತಂಬರಿ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಪೌಡರು, ಜೀರಿಗೆ ಪುಡಿ ಇದೆಲ್ಲ ಹಾಕಿದ್ದೀನಿ. ಯೂಸ್ವಲಾಗಿ ನಾನು ಆ ಪೌಡರ್ಗಳನ್ನೆಲ್ಲ, ಮಸಾಲ ಪೌಡರನ್ನು ಫ್ರಿಜ್ಜಲ್ಲೇ ಇಟ್ಕೊಂಡಿರ್ತೀನಿ. ಹಾಗೆ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಬೇಯಿಸ್ಕೊಂಡಿರೋಂತಹ ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೇನೆ. ಸೊ ಆಲೂಗಡ್ಡೆನ ತುಂಬ ಬೇಯಿಸಬಾರ್ದು, ಒಂದು ಸ್ವಲ್ಪ ಅದು ಮೀಡಿಯಮ್ ಆಗಿ ಬೆಂದಿರಬೇಕು. ಅಂದರೆ ಇದರಲ್ಲಿ ಈಗ ಬಾಯ್ಲ್ ಆಗುತ್ತೆ ಅಲ್ವಾ, ಆವಾಗ ಅದು ಫುಲ್ ಬೆಂದ್ಕೊಳ್ಳುತ್ತೆ, ಆ ಥರ ಇಟ್ಕೊಳ್ಳಿ. ಹಾಗೆ ಚೆನ್ನಾಗಿ ಇದನ್ನೆಲ್ಲ ನೋಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡುವಾಗಲೇ ಒಳ್ಳೆ ಘಮ ಬರ್ತಾ ಇರುತ್ತೆ. ಮಕ್ಕಳಿದ್ರಂತೂ ಎಲ್ಲ ಎಷ್ಟೊತ್ತಿಗೆ ರೆಡಿ ಆಗುತ್ತೆ ಅಂತ ಕಾಯ್ತಾ ಇರ್ತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತು ಪಾಲಕ್ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಪಾಲಕ್ ಸೊಪ್ಪಲ್ಲಿ ಬೇಕಾದಷ್ಟು ರೀತಿಯ ರೆಸಿಪಿಗಳನ್ನು ನಾವು ಮಾಡ್ಬೋದು. ನಿಮಗೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಮತ್ತು ನೋಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಿ ಹೇಳೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮಗೆ ತುಂಬಾ ಪ್ರೋತ್ಸಾಹಕವಾಗಿರುತ್ತೆ ನಿಮ್ಮದು ಒಂದು ಕಮೆಂಟು, ಯಾಕೆಂದರೆ ನಾವು ಇಷ್ಟೊಂದು ಎಫರ್ಟ್ ಹಾಕಿ ಈ ರೀತಿ ವೀಡಿಯೋಗಳನ್ನು ಮಾಡಿರ್ತೀವಿ. ಮಾಮೂಲಾಗಿ ನಾವು ಮನೆಯಲ್ಲಿ ಅಡುಗೆ ಮಾಡೋದಕ್ಕೂ ಮತ್ತು ಈ ಥರ ವೀಡಿಯೋ ಮಾಡಿ ನಾವು ಅಡುಗೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ, ನಿಮಗೆ ಗೊತ್ತಿರ್ಬೋದು. ಹಾಗೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಫ್ರಿಜ್ಜಲ್ಲಿರುವಂತಹ ನಾವು ಮೊಸರಿನ ಕೆನೆಯನ್ನು ತೆಗೆದಿಟ್ಟಿರ್ತೀವಿ ಅಲ್ವಾ. ಯೂಸ್ವಲ್ ಆಗಿ ನಾವು ಹಾಲಿನಿಂದ ಕೆನೆನ ತೆಗೆದಿಟ್ಟಿರಲ್ಲ, ಮೊಸರಿನಿಂದ ತೆಗೆದಿಟ್ಟಿರ್ತೀವಿ. ಸೊ ಅದು ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಈಗ ಒಂದು ಸ್ವಲ್ಪ ಈ ಪಾಲಕ್ಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಕ್ರೀಮಿಯಾಗಿ ಬರುತ್ತೆ, ರಿಚ್ ಕ್ರೀಮಿ ಪಾಲಕ್ ಆಲೂ ಪಾಲಕ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ಇದು ಚಪಾತಿ ಜೊತೆಗೂ ತಿನ್ಬೋದು ಮತ್ತು ಅನ್ನದ ಜೊತೆಗೂ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಮ್ಮೆ ಈ ಥರದಲ್ಲಿ ನೀವು ಆಲೂ ಪಾಲಕನ್ನು ಮಾಡಿ ನೋಡಿ. ಮತ್ತು ನೀವೆಲ್ಲ ಹೇಗೆ ಮಾಡ್ತೀರಿ ಹೇಳೋದನ್ನು ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಫಾಲೋ ಮಾಡೋದನ್ನು ಮರಿಬೇಡಿ. ಹಾಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಈಗ ನೋಡಿ ಆಲೂ ಪಾಲಕ್ ಅಂತೂ ಘಮ ಘಮ ಪರಿಮಳದ ಜೊತೆ ರೆಡಿಯಾಗಿದೆ. ಹಾಗೆ ಮಧ್ಯಾಹ್ನ ಒಂದು ಸ್ವಲ್ಪ ಚಟ್ನಿ ಪುಡಿ ಮಾಡೋಣ ಹೇಳ್ಕೊಂಡು ತೆಂಗಿನಕಾಯಿ ಎಲ್ಲ ಒಣ ಕೊಬ್ಬರಿನ ತುರಿದು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಟ್ನಿ ಪುಡಿನೂ ಅಷ್ಟೇ, ಈಗಾಗಲೇ ಸುಮಾರಷ್ಟು ರೀತಿ ಚಟ್ನಿ ಪುಡಿಗಳನ್ನು ತೋರಿಸ್ಕೊಟ್ಟಿದ್ದೀನಿ. ಇನ್ನು ಮುಂದೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗ ನೆಕ್ಸ್ಟ್ ನೋಡಿ, ಒಂದು ಪಾತ್ರೆಗೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಹಾಗೆ ಇದನ್ನು ಈಗ ಒಂದು ಸ್ವಲ್ಪ ಮಧ್ಯ ಮಧ್ಯ ನಾನು ಈ ಕಡೆಗೆ ಪ ಇದನ್ನು ಒಂದು ಸ್ವಲ್ಪ ಪಾಲಕನ್ನು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಅದನ್ನು ಒಂದು ಸ್ವಲ್ಪ ಮಗುಚ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆಗೂ ಅಷ್ಟೇ ಲಂಚ್ ಟೈಮ್ ಅಂತೂ ಆಗಿಬಿಟ್ಟಿತ್ತು. ಸೊ ಪಟಾಪಟ್ ಹೇಳ್ಕೊಂಡು ನಾನು ಅಡುಗೆನ ಮಾಡ್ತಾ ಇದ್ದೀನಿ. ಹಾಗೆ ಹವ್ಯಕರ ಅಡುಗೆ ಎಲ್ಲ ನಿಮಗಂತೂ ಗೊತ್ತೇ ಇದೆ, ಒಂದು ಹಸಿ ಅಥವಾ ಒಂದು ತಂಬಳಿ, ಒಂದು ಸಾಂಬಾರು, ಒಂದು ಪಲ್ಯ ಎಲ್ಲ ಇದ್ದೇ ಇರುತ್ತೆ.
ಹಾಗೆ ಅದೆಲ್ಲ ರೆಡಿ ಮಾಡಿದ್ದೀನಿ, ಲಾಸ್ಟಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಹಿಟ್ಟನ್ನು ನಾದಿ ನಾದಿ ಕಲಿಸ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಚಪಾತಿ ಹಿಟ್ಟನ್ನು ಅಷ್ಟೇ ಫ್ರೆಂಡ್ಸ್, ನೀವು ಬೆಳಗ್ಗೆ ಮಾಡಿದ್ರೆ ನೆಕ್ಸ್ಟ್ ಡೇವರೆಗೂ ಸಾಫ್ಟ್ ಆಗಿರೋದಕ್ಕೆ ಏನೆಲ್ಲ ಮಾಡಬೇಕು ಹೇಳುವಂಥ ವೀಡಿಯೋಗಳನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ತುಂಬಾ ಹೆಲ್ಪ್ ಆಗುತ್ತೆ ಅದು, ಆ ಥರ ವೀಡಿಯೋಗಳನ್ನೆಲ್ಲ ನೀವು ನೋಡಿಟ್ಕೊಂಡ್ರೆ. ಹಾಗೆ ಈಗ ನೋಡಿ ರೋಟಿನ ಲಟ್ಟಿಸ್ತಾ ಇದ್ದೀನಿ ನಾನು. ನೆಕ್ಸ್ಟು ನೋಡಿ ಕಾದಿರುವಂತಹ ಕಾವಲಿ ಮೇಲೆ ಈ ರೋಟಿನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್ ಈ ಥರ ನಾವು ಗೋಧಿ ರೊಟ್ಟಿನ ಮಾಡಿಕೊಂಡ್ರೆ. ನೋಡಿ ಏನು ನಾನು ಸ್ಪೆಷಲ್ಲಾಗಿ ಏನು ಹಾಕಿಲ್ಲ ಅಲ್ವಾ, ಆದ್ರೂ ನೋಡಿ ಫುಲ್ಲು ಉಬ್ಕೊಂಡು ಬರುತ್ತೆ. ಈ ರೀತಿ ರೋಟಿ ಉಬ್ಬೋದ್ರಿಂದ ಏನಾಗುತ್ತೆ, ಫುಲ್ಲು ಲೇಯರ್ ಲೇಯರ್ ಆಗಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ ರೋಟಿ ಕೂಡ. ಈಗ ಚಪಾತಿ ರೆಡಿ ಆಯಿತು. ಹಾಗೆ ಆ ಕಡೆಗೂ ಅಷ್ಟೇ ಲಂಚ್ಗೆ ಎಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಮಾಮೂಲಾಗಿ ನಮ್ಮನೇಲಿ ರೈಸು ಮತ್ತು ಒಂದು ಸಾಂಬಾರು, ನುಗ್ಗೆಕಾಯಿ ಸಾಂಬಾರನ್ನು ಮಾಡಿದ್ವಿ. ಹಾಗೆ ಮೊಸರು, ಹಾಗೆ ಜೀರಿಗೆ ಎಳ್ಳು ಹಾಕಿಬಿಟ್ಟು ತಂಬಳಿ, ಮತ್ತು ಪಾಲಕ್ ಬಾಜಿ, ಮತ್ತು ರೋಟಿಗಂತೂ ನೀವು ನೋಡಿದ್ರಿ ಅಲ್ವಾ, ಇದಿಷ್ಟು ಉಪ್ಪಿನಕಾಯಿ ಹೀಗಿರುತ್ತೆ ನಮ್ಮನೇಲಿ ಸಾಮಾನ್ಯವಾಗಿ ಡೈಲಿ ಊಟ. ಯಾವುದಾದ್ರೂ ಒಂದು ಸಬ್ಜಿ ಮತ್ತು ರೋಟಿ ಈ ಥರ.
ಹಾಗೆ.
ಮಧ್ಯಾಹ್ನ ಒಂದು ಸ್ವಲ್ಪ ನೋಡಿ ಈ ರೀತಿ ಚಟ್ನಿ ಪುಡಿಗಳನ್ನು ಅತ್ತೆಯವರು ಮಾಡಿಟ್ಟಿದ್ದಾರೆ. ಸೊ ಎರಡು ರೀತಿ ಚಟ್ನಿ ಪುಡಿ, ಕೊಬ್ಬರಿ ಚಟ್ನಿ ಪುಡಿ ಒಂದು, ಮತ್ತು ಈ ಕಡೆಗೆ ನೋಡಿ ಬೆಳ್ಳುಳ್ಳಿ ಚಟ್ನಿ ಪುಡಿ, ಎರಡು ಥರ ಚಟ್ನಿ ಪುಡಿಗಳನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ನಾನು ಆಗಲೇ ಹೇಳಿದ್ದೆ ಅಲ್ವಾ ಚಟ್ನಿ ಪುಡಿ ಮಾಡಲಿಕ್ಕಿದೆ ಹೇಳ್ಕೊಂಡು. ಸೊ ಚಟ್ನಿ ಪುಡಿ ರೆಸಿಪಿ ಬೇಕು ಅಂದರೆ ಕೂಡ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ಈ ಕುಕ್ಕಿಂಗ್ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.